Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಹತ್ರ ಇರೋ ಆರ್ಟಿಫಿಷಿಯಲ್ ಜ್ಯುವೆಲರಿ ಎಲ್ಲ ತೋರಿಸ್ತಾ ಇದ್ದೀನಿ. ಸಿಂಪಲ್ ಸಿಂಪಲ್ ಕಲೆಕ್ಷನ್ಗಳು ಆರ್ಟಿಫಿಷಿಯಲ್ ಇವೆಲ್ಲ. ಎಲ್ಲಾದರೂ ಸಿಂಪಲಾಗಿ ರೆಡಿಯಾಗಿ ಹೋಗ್ತೀವಿ ಅಂದರೆ ಇವೆಲ್ಲ ಶಾರ್ಟ್ ಶಾರ್ಟ್ ಸರಗಳು ಇವೆಲ್ಲ.
ಸ್ಟಾರ್ಟು ದಿನ ಐತಲ್ಲ.
ಚುಮ್ಮಿರ್ ಪುಟಾಣಿ, ನೀನು ಮಾತಾಡಬೇಡ.
ಸ್ಟಾರ್ಟಿನ ಐತದ ಅಲ್ಲಲ್ಲೇ.
ಇದು ಸೆಟ್ ಇದು ಇದು ಸೆಟ್ ಐತೆ. ಇದು ದೊಡ್ಡದು ಲಾಂಗ್ ಹಾರನೂ ಇದೆ. ಇನ್ನೊಂದು ಲಾಂಗ್ ಹಾರ ಎಲ್ಲಿದೆ ಅಂತ ಈಗ ಸದ್ಯಕ್ಕೆ ಹುಡುಕ್ದಾಗ ಸಿಗಲಿಲ್ಲ. ಇದೊಂದು ತೋರಿಸ್ತಾ ಇದ್ದೀನಿ. ಇದು ಶಾರ್ಟ್, ಇದು ಇದು ನೆಕ್ ಚೈನ್ ಥರ ಶಾರ್ಟು. ಇದು ತಗೊಂಡು ಆಗಲೇ ತುಂಬ ವರ್ಷಗಳೇ ಆಗೋಯ್ತು. ಇದು ಇನ್ನೂ ಕಟ್ಟಾಗಿಲ್ಲ, ಹಂಗೆ ಇದೆ. ಇದು ಶಾರ್ಟು ಇದೆ ಮತ್ತು ಇಯರಿಂಗ್ಸು ಇದೆ ಇದು. ನೆಕ್ಸ್ಟ್ ಇದೊಂದು, ಇದು ಲಾಂಗು ಹಾಕೋಬೋದು, ಶಾರ್ಟು ಹಾಕೋಬೋದು ಇದು. ಇನ್ನು ಅದು ಬಂದರೆ ಇದು ಜೋಮಾಲ ಗುಂಡು, ಕರಿಮಣಿ ಮತ್ತು ಇದ್ರ ಥರ ಇದು ಚೆನ್ನಾಗಿದೆ, ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಇದು. ಇನ್ನು ಇದು ರೂಬಿ ಬೀಡ್ಸ್ ಥರ, ಇದು ಮೆರೂನು ಬೀಡ್ಸು, ಇದು ಚೆನ್ನಾಗಿದೆ. ಇದು ಶಾರ್ಟೆ, ಇದು ಡ್ರೆಸ್ಗೂ ಚೆನ್ನಾಗಿ ಕಾಣಿಸುತ್ತೆ, ಸ್ಯಾರಿಗೂ ಚೆನ್ನಾಗಿ ಕಾಣಿಸುತ್ತೆ ಇದು. ಸೇಮ್ ಇದು ಜೋಮಲ ಗುಂಡು ಬರುತ್ತಲ್ಲ ಆ ಥರ ಮೆರೂನು ಬೀಡ್ಸ್ ಬಂದೈತೆ ಮಧ್ಯಲಿ. ಇದು ಗೋಲ್ಡ್ ಗುಂಡು.
ಬಂದಿಲ್ಲಿ.
ಇದು ಎಲ್ಲ ಆರ್ಟಿಫಿಷಿಯಲ್, ಒಟ್ಟು ಕಲರ್ ಎಂತ ಹೋಗಲ್ಲ, ತಗೊಂಡು ಸುಮಾರು ದಿನ ಆಯಿತು. ಸ್ಯಾರಿಗೆ ಚೆನ್ನಾಗಿ ಕಾಣಿಸುತ್ತೆ ಇದು, ಬಾರ್ಡ್ರ್ ಸ್ಯಾರಿಗೆ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ ಇದು. ಇನ್ನು ಇದು ನನ್ನ ಮಗಳದು ಡ್ರೆಸ್ಸಿಗೆ ಹಾಕೋತಾಳೆ ಶಾರ್ಟ್ ಚೈನು. ಇದಿಷ್ಟು ನನ್ನ ಹತ್ರ ಇರೋ ಆರ್ಟಿಫಿಷಿಯಲ್ ಜ್ಯುವೆಲರೀಸ್. ಯಾರೆಲ್ಲ ನಮ್ಮ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಒಂದು ಕಮೆಂಟ್ ಮಾಡಿ. ಇಷ್ಟ ಆದರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಇಷ್ಟ ಆಗಲಿಲ್ಲ ಅಂತ ಇಷ್ಟ ಆಗಲಿಲ್ಲ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಸಪೋರ್ಟ್ ಮಾಡಿ.